ವಾಲ್ಮೀಕಿ ಮಹರ್ಷಿಯು ರಾಮಾಯಣದಲ್ಲಿ ವಿವಿಧ ಪಾತ್ರಗಳ ಮೂಲಕ ಬದುಕಿನ ಪ್ರತಿ ಹಂತದಲ್ಲೂ ಅನುಸರಿಸಬೇಕಾದಂತಹ ನೀತಿಯನ್ನು ಬೋಧಿಸಿದ್ದಾರೆ ಎಂದು ಸಮಾಜ ಸೇವಕ ಹಾಗೂ ಬಿಜೆಪಿ ಮುಖಂಡರಾದ ಶ್ರೀ ಗುಂಜೂರ್ ಆರ್ ಶ್ರೀನಿವಾಸ ರೆಡ್ಡಿ ತಿಳಿಸಿದರು. ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ಶ್ರೀ ವಾಲ್ಮೀಕಿ ಮಹರ್ಷಿ ಪುತ್ಥಳಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಭಾರತದ ಭವ್ಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ರಾಮಾಯಣದಂತಹ ಕೃತಿಯನ್ನು ರಚಿಸಿದ ಮಹರ್ಷಿ ವಾಲ್ಮೀಕಿ ವಿಶ್ವಮಾನ್ಯ ದಾರ್ಶನಿಕರಾಗಿದ್ದಾರೆ. ರಾಮಾಯಣದ ಮೂಲಕ ರಾಜಧರ್ಮ, ನೀತಿಶಾಸ್ತ್ರವನ್ನು ಜಗತ್ತಿಗೆ ಬೋಧಿಸಿದ ವಾಲ್ಮೀಕಿ ಮಹರ್ಷಿಯು ಪ್ರಾತಃ ಸ್ಮರಣೀಯರಾಗಿದ್ದಾರೆ. ಸ್ತ್ರೀ ಪುರುಷ ಸರಿಸಮಾನತೆಯೊಂದಿಗೆ ಕಲ್ಯಾಣ ರಾಜ್ಯದ ಆಶ್ರಯ ಹೊಂದಿದ್ದ ವಾಲ್ಮೀಕಿಯು ರಾಮಾಯಣದಲ್ಲಿ ವಿವಿಧ ಪಾತ್ರಗಳ ಮೂಲಕ ಬದುಕಿನ ಪ್ರತಿ ಹಂತದಲ್ಲೂ ಅನುಸರಿಸಬೇಕಾದ ನೀತಿಯನ್ನು ಬೋಧಿಸಿದ್ದಾರೆ. ವಾಲ್ಮೀಕಿಯಂತಹ ದಾರ್ಶನಿಕರು, ಏಕಲವ್ಯ, ಮದಕರಿ ನಾಯಕರಂತಹ ವೀರಾದಿವೀರರ ಪರಂಪರೆ ಹೊಂದಿರುವ ವಾಲ್ಮೀಕಿ ಸಮಾಜವು ಮಹಾಪುರುಷರ ಹಾದಿಯಲ್ಲಿ ನಡೆಯಬೇಕು. ಪುರಾಣಗಳು ನಮಗೆ ಜೀವನದ ಪಾಠವನ್ನು, ಅರಿವನ್ನು ನಮಗೆ ನೀಡುತ್ತವೆ. ಮಹಾತ್ಮರ ಮೌಲ್ಯಗಳ ಅನುಕರಣೆಯ ಉದ್ದೇಶದ ಜೊತೆಗೆ ಸಮುದಾಯಗಳ ಸಾಂಘಿಕ ಬೆಳವಣಿಗೆಗೆ ಈ ಜಯಂತಿ ಆಚರಣೆಗಳ ಪ್ರಮುಖ ಉದ್ದೇಶವಾಗಿದೆ ಎಂದು, ಸಾಧನೆಯಿಂದ ಹಿರಿಮೆ ಸಾಧ್ಯ ಎಂದು ವಾಲ್ಮೀಕಿ ಮಹರ್ಷಿಯಿಂದ ಅರಿಯಬೇಕು ಎಂದರು. ಶ್ರೀ ವಾಲ್ಮೀಕಿ ಗುರುಪೀಠದ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಮಲ್ಲೇಶ್ ಬಾಬು, ಅಂಬಿಕಾ ಲಕ್ಷ್ಮೀನಾರಾಯಣ, ಶಿಡ್ಲಘಟ್ಟ ಶಾಸಕ ರವಿಕುಮಾರ್, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ಟಿ ಪ್ರಸಾದ್, ಉಪಾಧ್ಯಕ್ಷೆ ಜಿಎಸ್ ಭಾಗ್ಯಮ್ಮ, ರಾಮಾಂಜನೇಯ ಶ್ರೀರಾಮುಲು, ಬಿ ಶ್ರೀರಾಮುಲು ಅಭಿಮಾನಿ ಬಳಗದ ಜಿಲ್ಲಾ ಅಧ್ಯಕ್ಷ ಮಿಂಚಲಹಳ್ಳಿ ಎಂಎನ್ ನರಸಿಂಹಪ್ಪ, ಮುಖಂಡ ಮುರಳೀಕೃಷ್ಣ, ಚಿಲಕಲನೇರ್ಪು ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಮಾಂಜಿ ಜಿ, ಉಪಾಧ್ಯಕ್ಷರಾದ ಮಂಜುನಾಥ, ಖಜಾಂಚಿ ಕೆಎನ್ ರಾಮಾಂಜಿ ಸೇರಿದಂತೆ ಸಮುದಾಯದ ಮುಖಂಡರು ಹಾಜರಿದ್ದರು.
ಲೋಕಸಭಾ ಎಂಪಿಗಳಾಗಿರ್ತಕ್ಕಂಥ ಅಂಬಿಕಾ ಲಕ್ಷ್ಮೀನಾರಾಯಣ್ ವಾಲ್ಮೀಕಿರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ವೇದಿಕೆಗೆ ಬಂದ ಮೇಲೆ ಸ್ವಾಗತ ಹೇಳೋಣ ಅನ್ಕೊಂಡಿದ್ವಿ, ದಯವಿಟ್ಟು ಕ್ಷಮಿಸಬೇಕು. ವೇದಿಕೆಯ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಸ್ವಾಗತ ಹೇಳ್ತೀವಿ. ಅಲ್ಲಿವರೆಗೂ ಈಗ ಪುತ್ಳಿ ಅನಾವರಣ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತ್ರ ಗಮನ ಇರೋಣ. ಓಕೆ, ವೇದಿಕೆಗೆ ಬಂದಾಗ ಎಲ್ರಿಗೂ ಸ್ವಾಗತವನ್ನು ಹೇಳ್ತೀವಿ ಸರ್, ದಯವಿಟ್ಟು ಕ್ಷಮಿಸಿ.